Vishwavani TV special ವೀಕ್ಷಕರಿಗೆ ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಸಂಕ್ರಾಂತಿ ವರ್ಷ ಭವಿಷ್ಯ ತುಲಾರಾಶಿ. ತುಲಾರಾಶಿಯಲ್ಲಿ ಜನಿಸ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿ ಅವರಿಗೆ ಸಮಸ್ಯೆಗಳ ಗೂಡಲಿದ್ದಾರೆ. ಆಲ್ರೆಡಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಆದರೂ ಕೂಡ ಅವ್ರಿಗೆ ಒಳ್ಳೆಯದಾಗ್ತದೆ ಅಂತ ಹೇಳಬೇಕು. ಯಾಕೆ ಅಂತಂದರೆ ತುಲಾರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ಅನುಕೂಲ ಆಗಿದೆ. ಅಂದರೆ ಅವರಿಗೆ ಆರ್ಥಿಕವಾಗಿ ಅನುಕೂಲ ಆಗಿದೆ, ಆಸ್ತಿ ವಿಚಾರದಲ್ಲಿ ಅನುಕೂಲ ಆಗಿದೆ, ಎಲ್ಲ ರೀತಿಯ ಅನುಕೂಲಗಳು ಕೂಡ ಈ ಒಂದು ತುಲಾರಾಶಿಯಲ್ಲಿ ಜನಿಸ್ತಕ್ಕಂಥ ವ್ಯಕ್ತಿಗಳಿಗಾಗಿದೆ. ಆರ್ಥಿಕ ಸಂಕಷ್ಟದಿಂದ ಪಾರಾಗ್ತಾ ಇದ್ದಾರೆ ತುಲಾರಾಶಿಯವರು. ತುಲಾರಾಶಿಯವರು ತುಂಬ ಸಾಲ ಮಾಡಿಕೊಂಡಿದ್ರು ಮುಂಚೆ, ಇವಾಗ ಆ ಸಾಲದಿಂದ ಬಾಧೆಯಿಂದ ಸ್ವಲ್ಪ ಪರಿಹಾರ ಆಗ್ತಾ ಇದೆ. ಈ ಸಾಲಗಳೆಲ್ಲವೂ ಕೂಡ ವಿಮೋಚನೆ ಯಾವಾಗ ಆಗುತ್ತೆ ಅಂತ ನೋಡ್ತಾ ಇದ್ದಾರೆ. ಆದರೂ ಕೆಲವೊಂದಷ್ಟು ಅವಕಾಶಗಳು ಕಾಲಗಳು ಬೇಕಾಗುತ್ತೆ. ಯಾಕೆ ಅಂತಂದರೆ ಒಂದು ಸಲ ನಾವು ಲಕ್ಷಾಂತರ ರೂಪಾಯಿ ಸಾಲ ಮಾಡಿದ್ರೆ ಒಂದು ತಿಂಗಳು ಎರಡು ತಿಂಗಳು ದುಡ್ಡು ತೀರಿಸ್ಲಿಕ್ಕಾಗಲ್ಲ. ಅದಕ್ಕೆ ನಿರಂತರವಾಗಿ ನಾವು ದುಡಿದು ಕಷ್ಟಪಟ್ಟು ಕೆಲವು ಅಂಶಗಳನ್ನು, ಕೆಲವು ಭಾಗಗಳನ್ನು ನಾವು EMI ಥರ ತುಂಬ್ತಾ ಬರಬೇಕಾಗುತ್ತೆ. ಹೀಗೆ ಇಂಥ ಸಾಲಗಾರರಾಗಿದ್ದರೂ ಕೂಡ ಅಂಥ ಕಷ್ಟಗಳು ನಿಮಗೆ ಪರಿಹಾರ ಆಗುತ್ತೆ. ಮತ್ತು ನಿಮಗೆ ಸಮಾಜದಲ್ಲಿ ಸಾಕಷ್ಟು ಸ್ಥಾನ ಮಾನ ಗೌರವ ಇರುತ್ತೆ. ಆದರೂ ಕೂಡ ನೀವು ಜಾಗ್ರತೆ ವಹಿಸೋದು ಬಹಳ ಮುಖ್ಯವಾದ ವಿಚಾರ ಆಗುತ್ತೆ. ತುಲಾರಾಶಿಗೆ ಶುಕ್ರಾಧಿಪತಿ ಆಗ್ತಾನೆ. ಶುಕ್ರನು ಬಹಳ ಜಾಗೃತನಾಗಿರ್ತಾನೆ. ಶುಕ್ರನು ತುಂಬ ಫಾಸ್ಟ್ ಮೂವ್ಮೆಂಟ್ ಇರ್ತಾನೆ, ತುಂಬ ಅರ್ಜೆಂಟ್ ಇರುತ್ತೆ. ಯಾಕೆ ಎಲ್ಲ ಕೆಲಸ ಕಾರ್ಯಗಳು ಟಕ ಟಕ ಆಗ್ತಾ ಹೋಗುತ್ತೆ, ಟೈಮ್ ತಗೊಳ್ಳಲ್ಲ ನಿಮಗೆ, ಬೇಗ ಬೇಗ ಆಗ್ತಾ. ಯಾಕೆ ಅಂದರೆ ಶುಕ್ರನು ಶುಭಫಲವನ್ನು ಕೊಡ್ತಕ್ಕಂಥವನು. ಶುಕ್ರನು ಸುಖಕ್ಕೆ ಕಾರಕನು, ಭೋಗಕ್ಕೆ ಕಾರಕನು, ಐಶ್ವರ್ಯಕ್ಕೆ ಕಾರಕನು, ಲಕ್ಷ್ಮೀ ಕಾರಕನು. ಶುಕ್ರನನ್ನು ನಾವು ಏನು ಪ್ರಶ್ನೆ ಮಾಡೋ ಹಾಗಿಲ್ಲ. ಅಷ್ಟು ಒಳ್ಳೆಯ ಗರ ಫಲವನ್ನು ಕೊಡ್ತಕ್ಕಂಥ ಶುಕ್ರನ ರಾಶಿ. ಆ ರಾಶಿಗೆ ತುಲಾ ರಾಶಿಗೆ ಶನಿಯು ಉಚ್ಚನಾಗ್ಬಿಡ್ತಾನೆ. ಅಂದರೆ ಇನ್ನೂ ಹೆಚ್ಚಿನ ಫಲ ಕೊಡುತ್ತೆ. ಧರ್ಮ ಕರ್ಮ ಎರಡು ಸೇರ್ಕೊಂಡು ಬಿಡ್ತದೆ. ಧರ್ಮ ಕರ್ಮ ಎರಡು ಸೇರಿದ್ರೆ ಏನಾಗುತ್ತೆ? ಧರ್ಮ ಪುಣ್ಯದ ಫಲ, ಕರ್ಮ ನಮಗೆ ಮಾಡತಕ್ಕಂಥ ಕೆಲಸದ ಫಲ ಸಿಗ್ತದೆ. ಅದು ಸಿಕ್ಕಿದಾಗ ಜನರ ಜೀವನದಲ್ಲಿ ಯಶಸ್ಸು, ಕೀರ್ತಿ, ಲಾಭ, ಎಲ್ಲ ರೀತಿಯ ಯಶಸ್ಸು ಸಿಗಬೇಕಾದ್ರೆ ನಮಗೆ ಎಷ್ಟು ಸಂತೋಷ ಆಗಬಾರ್ದು. ಹೀಗೆ ತುಲಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳೇ ಒಳ್ಳೆಯದೇ ಆಗ್ತಾ ಬರುತ್ತೆ. ಆದರೆ ಎರಡನೇ ಮನೆ ಅಧಿಪತಿ ಆಗಿರ್ತಕ್ಕಂಥವನು ಕುಜ ಆಗ್ತಾನೆ. ಅದರ ಜೊತೆಗೆ ನಿಮಗೆ ಏನಿರುತ್ತೆ ಅಂದರೆ ಸಿಟ್ಟಿರುತ್ತೆ, ಕೋಪ ಇರುತ್ತೆ, ಅಹಂಕಾರ ಇರುತ್ತೆ, ಕೆಲವೊಂದಷ್ಟು ಹಠಗಳು ಸ್ವಭಾವದಿರ್ತದೆ. ಅದು ದ್ವಿತೀಯಾಧಿಪತಿ ಆಗಿರ್ತಕ್ಕಂಥ ಗ್ರಹಗಳ ಸ್ವಭಾವ ಆಗಿರ್ತದೆ. ನೀವು ಬೇಕು ಅಂತ ಏನು ಮಾಡೋದಿಲ್ಲ, ಅದು ತಾನಾಗಿ ಆ ಸಮಯಕ್ಕೆ ತಕ್ಕನಾದ ರೀತಿಯಲ್ಲಿ ಹಾಗೆ ಆಗಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ತುಲಾರಾಶಿ ಜನಿಸಿದವರಿಗೆ ಸ್ವಲ್ಪ ಮಾತು ಒರಟಾಗಿರ್ತದೆ, ಅಂದರೆ ಸ್ಟ್ರೇಟ್ ಆಗಿರುತ್ತೆ, ನೇರವಾದ ನುಡಿ, ನೇರವಾದ ನಡೆ, ಮತ್ತು ಟ್ರಾನ್ಸ್ಪೋರ್ಟ್ ಕನ್ನಡಿ ಥರ ವ್ಯವಹಾರ ಇಟ್ಕೊಂಡಿರ್ತೀರಿ ನೀವು. ಯಾವುದೇ ರೀತಿಯ ಲೋಪದೋಷಗಳು ನಿಮ್ಮಲ್ಲಿ ಇರೋದಿಲ್ಲ. ಅಷ್ಟು ಒಳ್ಳೆಯ ಇರತಕ್ಕಂಥ ವ್ಯಕ್ತಿಗಳಿಗೂ ಸಮಸ್ಯೆ ಬರ್ತದೆ ಅಂದರೆ ಹೆಂಗೆ ಬರ್ಬೋದು ಅಂತ ಚಿಂತನೆ ಮಾಡಬೇಕಾಗಿದೆ. ಹೀಗೆ ವಿಶೇಷವಾಗಿ ಚಿಂತನೆಯನ್ನು ಮಾಡುವಾಗ ಗ್ರಹಗಳ ಅನಾನುಕೂಲದಿಂದ ಬರ್ತದೆ. ಯಾಕೆಂದರೆ ಧರ್ಮ ಮತ್ತು ಕರ್ಮ ಅಂತ ಹೇಳ್ತೀವಿ. ಧರ್ಮದಿಂದ ನಾವು ಮಾಡತಕ್ಕಂಥ ಪುಣ್ಯದ ಫಲ ಬರ್ತದೆ, ಕರ್ಮ ನಮ್ಮ ಪಾಪದ ಫಲವನ್ನು ಕೊಡ್ತಕ್ಕಂತಹದ್ದು. ಹೀಗೆ ಪುಣ್ಯದ ಮತ್ತು ಪಾಪದ ಫಲ ಎರಡು ನಮ್ಮಲ್ಲಿ ಸಮ್ಮಿಶ್ರವಾಗಿ ಬರ್ತದೆ. ಯಾಕೆಂದ್ರೆ ನಾವು ಒಳ್ಳೆಯದು ಎಷ್ಟೋ ಮಾಡಿರ್ತೀವಿ, ವಿಜ್ಞಾತ ಆಜ್ಞೆ ಗೊತ್ತಿಲ್ಲದೆ ಎಷ್ಟೋ ಕೆಟ್ಟದ್ದಾಗುತ್ತೆ. ನಾವು ಉದ್ದೇಶಪೂರ್ವಕ ಯಾರು ಕೆಟ್ಟದ್ದು ಮಾಡಬೇಕು ಅನ್ನೋ ಯಾರಿಗೂ ಇಲ್ಲ. ಈ ಸಮಸ್ತ ಭೂಮಂಡಲದಲ್ಲಿ ನಾವು ಯೋಚನೆ ಮಾಡಬೇಕು ಅಂದ್ರೆ ಎಲ್ಲರೂ ಯೋಚನೆ ಒಳ್ಳೆಯದನ್ನೇ ಮಾಡ್ತಾರೆ, ಒಳ್ಳೇದಾಗಬೇಕು ಅಂತ ಹೇಳ್ತಾರೆ, ಒಳ್ಳೆಯದನ್ನೇ ಕೇಳ್ತಾರೆ, ಒಳ್ಳೆಯದನ್ನೇ ಯೋಚನೆ ಮಾಡ್ತಾರೆ. ಆದರೂ ಕೂಡ ಕೆಲವೊಂದಷ್ಟು ದುಷ್ಪರಿಣಾಮಗಳು, ಕೆಟ್ಟ ಪರಿಣಾಮಗಳು ನಮ್ಮ ಮೇಲಾಗತ್ತೆ. ಕಾರಣ ಏನು?
ಕರ್ಮದ ಫಲ. ಪ್ರತಿಯೊಬ್ಬರು ಹೇಳ್ತಾರೆ, ನಾನು ಒಳ್ಳೇದಾಗಬೇಕು, ನನ್ನ ಮಕ್ಕಳು ಓದಬೇಕು, ನಾನು ಚೆನ್ನಾಗಿರಬೇಕು, ನನ್ನ ಜೀವನದಲ್ಲಿ ಸುಭಿಕ್ಷವಾಗಿರಬೇಕು, ನನ್ನ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಸುಖ ಸೌಭಾಗ್ಯವನ್ನು ಅನುಭವಿಸಬೇಕು ಅಂತ ಪ್ರತಿಯೊಬ್ಬರು ಮನುಷ್ಯರು ಸಮಸ್ತ ಭೂಮಂಡಲದಲ್ಲಿರೋರೆಲ್ಲ ಹೇಳ್ತಾರೆ. ಆದರೆ ಹಾಗೆ ಎಲ್ರಿಗೂ ಆಗೋದಿಲ್ಲ. ಕಾರಣ ಕರ್ಮದ ಫಲದ ನಿಮಿತ್ತವಾಗಿ ಕೆಲವೊಂದಷ್ಟು ಸಮಸ್ಯೆಗಳು ಬರ್ತದೆ. ಯಾಕೆಂದರೆ ನಾವು ಜ್ಞಾತ ಅಜ್ಞಾತ ಗೊತ್ತಿಲ್ಲದೆ ಮಾಡತಕ್ಕಂಥ ಎಷ್ಟೋ ದೋಷಗಳು ನಮ್ಮಲ್ಲಿರ್ತದೆ, ಪೂರ್ವಜರು ಮಾಡಿರ್ತಕ್ಕಂಥ ಇರ್ತದೆ, ಹಿಂದಿನ ತಲೆಮಾರಿರ್ತಕ್ಕಂಥದ್ದು ದೋಷಗಳಿರ್ತದೆ. ಶಿಶುಹತ್ಯೆ, ಬ್ರಹ್ಮಹತ್ಯೆ, ಗೋಹತ್ಯೆ, ದೇವಸ್ಥಾನದಲ್ಲಿ ಆಣೆ ಪ್ರಮಾಣ ದೇವರ ನಿಂದನೆ, ಹಿಂದಿನ ತಲೆಮಾರಲ್ಲಿ ಮಾಡಿರ್ತಕ್ಕಂಥ ದೋಷಗಳು ಕೂಡ ನಮಗೆ ಈ ಕಾಲದಲ್ಲಿ ಅದು ಕೆಲವು ಸಮಯದಲ್ಲಿ ನಮಗೆ ತೊಂದರೆಗಳನ್ನು ಕೊಡತಕ್ಕಂಥದ್ದು ಇರ್ತದೆ. ಯಾಕೆಂದರೆ ಆ ಕಾಲದಲ್ಲಿ ಆಗದೇ ಇದ್ದರೆ ಹಾಗೆ ಕ್ಯಾರಿ ಫಾರ್ವರ್ಡ್ ಆಗಿ ಮುಂದೆ ಬರ್ತದೆ, ಮುಂದೆ ಬಂದಾಗ ತೊಂದರೆ ಆಗುವ ಸಾಧ್ಯತೆಗಳಿರುತ್ತೆ. ಆ ಕಾರಣದಿಂದಲೇ ನಮಗೆ ಕಷ್ಟ ಕ್ಲಿಷ್ಟಕರವಾಗಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳು ಬರ್ತದೆ. ಈ ಒಂದು ವರ್ಷದ ಉತ್ತರಾರ್ಧದಲ್ಲಿ ನಿಮಗೆ ಶುಭ ಫಲಗಳು ಇನ್ನೂ ಹೆಚ್ಚಿನ ಫಲ ಪ್ರಾಪ್ತಿಯಾಗ್ತದೆ. ಕಾರಣ ವಿವಾಹ ಆಗದೇ ಇರತಕ್ಕಂಥ ವಿವಾಹ ಆಗ್ತಕ್ಕಂಥದ್ದು, ಸಂತಾನ ಆಗದೆ ಸಂತಾನ ಆಗ್ತಕ್ಕಂಥ ಶುಭಫಲಗಳು ಪ್ರಾಪ್ತಿಯಾಗುತ್ತದೆ. ಮನೆ ಕಟ್ಟುವಂಥ ಯೋಗ, ಮತ್ತು ನೀವು ಇನ್ನೇನೋ ದೇವಸ್ಥಾನ ಕಟ್ಟುವಂಥದ್ದು, ದೂರದೇಶ ಪ್ರಯಾಣ ಮಾಡ್ತಕ್ಕಂಥದ್ದು, ಕೆಲವು ತೀರ್ಥಯಾತ್ರಾ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನೀವು ದೇವಸ್ಥಾನದಲ್ಲಿ ಹೋಗಿ ತೀರ್ಥ ಸ್ನಾನ ಮಾಡುವಂಥ ಯೋಗಗಳು ಕೂಡ ನಿಮಗೆ ಪ್ರಾಪ್ತಿಯಾಗತ್ತೆ. ಅದರ ಜೊತೆಗೆ ಸಂತಾನ ಆಗದೇ ಇರತಕ್ಕಂಥ ಸಂತಾನ ಆಗ್ತಕ್ಕಂಥದ್ದು, ಮನೆ ಕಟ್ಟತಕ್ಕಂಥದ್ದು, ಫ್ಲಾಟ್ ತೆಗೆದುಕೊಳ್ತಕ್ಕಂಥದ್ದು, ಸೈಟ್ ತೆಗೆದುಕೊಳ್ತಕ್ಕಂಥದ್ದು, ಹೀಗೆ ಮನೆಯಲ್ಲಿ ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಮಾಡುವಂಥ ಯೋಗ ಫಲಗಳು ನಿಮ್ಮ ಒಂದು ರಾಶಿಗೆ ಇರೋದು ಹೇಳೋಕ್ಕೆ ಬಹಳ ಸಂತೋಷ ಆಗ್ತದೆ. ಆದರೆ ಇನ್ನೂ ವಿಶೇಷವಾಗಿ ಹೇಳಬೇಕಂತಂದರೆ ಕೆಲವೊಂದಷ್ಟು ನಮ್ಗೆ ಗೊತ್ತಿಲ್ಲದೆ ನಮಗೆ ಕೆಲವೊಂದಷ್ಟು ಸಮಸ್ಯೆಗಳು ಹಿಂದಿನ ತಲೆಮಾರಿಂದ ಬರ್ತದೆ. ಜಾತಕ ಚೆನ್ನಾಗಿರುತ್ತೆ, ಯೋಗ ಚೆನ್ನಾಗಿರುತ್ತೆ, ಆದರೂ ಕೂಡ ಕಷ್ಟಗಳು ಬರುತ್ತೆ. ಯಾಕೆ ಅಂತ ನಮ್ಗೆ ಗೊತ್ತಿಲ್ಲ. ಅದು ಪೂರ್ವಾರ್ಜಿತ ಕರ್ಮ ಅಂತ ನಾವು ಹೇಳ್ತೀವಿ. ಅದು ನಮ್ಗೆ ಗೊತ್ತಿಲ್ಲದೆ ಹೋಗಿರ್ತಕ್ಕಂಥದ್ದು ನಮಗೆ ಹಿಂದಿನ ತಲೆಮಾರಿಂದ ಕೆಲವೊಂದಷ್ಟು ಬರ್ತದೆ. ಅದನ್ನು ಕೆಲವೊಂದಷ್ಟು ನಾವು ಅನುಭವಿಸಲೇಬೇಕಾಗಿದೆ ಅಂತ ಹೇಳಬೇಕು. ಯಾಕೆ ಅಂತಂದರೆ ಈ ಒಂದು ತುಲಾರಾಶಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಆಸ್ತಿ ವಿಚಾರದ ಸ್ವಲ್ಪ ಮಟ್ಟಿಗೆ ಗೊಂದಲ ಇದೆ, ಅದನ್ನು ಸರಿ ಮಾಡ್ಕೋಬೇಕು. ಅದಾದಮೇಲೆ ಆರ್ಥಿಕ ಸಂಕಷ್ಟ ಸ್ವಲ್ಪ ಮಟ್ಟಿಗೆ ಬರ್ತದೆ, ಹೋಗ್ತದೆ, ದುಡ್ಡು ಕೈಯಲ್ಲಿ ನಿಲ್ಲಲ್ಲ, ಬರುತ್ತೆ ಹೋಗುತ್ತೆ. ಅದನ್ನು ಸ್ವಲ್ಪ ಮಟ್ಟಿಗೆ ತಾವು ಯೋಚನೆ ಮಾಡಿ ನಿಮ್ಮ ಕಮಿಟ್ಮೆಂಟನ್ನು ಸರಿ ಮಾಡ್ಕೋಬೇಕಾಗತ್ತೆ. ಮತ್ತು ನಿಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರಾಗ್ತಾರೆ, ಆದರೆ ನಿಧಾನಗತಿಯಲ್ಲಿ ಹೋಗ್ತಾ ಇದ್ದಾರೆ. ಅವರಿಗೆ ಜ್ಞಾಪಕ ಶಕ್ತಿ ಸ್ವಲ್ಪ ಕಡಿಮೆ ಇರ್ತದೆ. ಅವರಿಗೆ ನೆನಪು ಶಕ್ತಿ ಕಡಿಮೆ ಇರೋದ್ರಿಂದ ಅವರಿಗೆ ವಿಶೇಷವಾಗಿ ಅವರ ಜಾತಕವನ್ನು ಪರಿಶೀಲನೆ ಮಾಡಿ ಅವರಿಗೆ ಏನಾದ್ರು ಸಮಸ್ಯೆ ಇದ್ದರೆ ಅವರಿಗೆ ಒಳ್ಳೆಯ ಪರಿಹಾರವನ್ನು ಮಾಡೋದು, ಅಥವಾ ಸರಸ್ವತಿ ಜಪವನ್ನು ಮಾಡೋದು, ಸರಸ್ವತಿ ಪೂಜೆಯನ್ನು ಮಾಡೋದು, ಹೀಗೆ ಮಾಡಿ ನೀವು ಮಾಡಿಕೊಂಡು ಒಳ್ಳೆಯ ವಿದ್ಯಾವಂತರಾಗೋದಕ್ಕೆ ಪ್ರಯತ್ನ ಪಡಿ. ಅದು ನಿರಂತರವಾಗಿ ನಿಮಗೆ ತೊಂದರೆ ಇರೋದಿಲ್ಲ. ಸ್ವಲ್ಪ ಒಂದು ವರ್ಷನೋ 2 ವರ್ಷನೋ ಈಗ ಅಂಥ ಸಮಸ್ಯೆಗಳ ಮಧ್ಯದಲ್ಲಿ ಬಂದು ತಾತ್ಕಾಲಿಕವಾಗಿ ಹೋಗ್ತದೆ, ಅದು ಒಳ್ಳೆಯದೇ ಆಗ್ತದೆ, ತೊಂದರೆ ಆಗೋದಿಲ್ಲ. ಆದರೆ ಈ ಒಂದು ರಾಶಿಯಲ್ಲಿರ್ತಕ್ಕಂಥವ್ರ ಮಕ್ಕಳು ಇಂಜಿನಿಯರ್ ಆಗ್ತಾರೆ, ಒಳ್ಳೊಳ್ಳೆ ಇಂಜಿನಿಯರ್ ಆಗ್ತಾರೆ, ಒಳ್ಳೆ ಡಾಕ್ಟರ್ ಆಗ್ತಾರೆ, IAS ಆಗ್ತಾರೆ, IPS ಆಗ್ತಾರೆ, ಒಳ್ಳೊಳ್ಳೆ ಹುದ್ದೆಯಲ್ಲಿ ದೇಶದ ಉನ್ನತ ಹುದ್ದೆ, ಸರ್ಕಾರಿ ಹುದ್ದೆಯಲ್ಲಿ ಇದ್ದು ಅಂತಹ ಸುಖವನ್ನು ಅನುಭವಿಸ್ತಕ್ಕಂಥದ್ದು, ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಯೋಗ ಫಲವು ಕೂಡ ಈ ಒಂದು ರಾಶಿಯವರಿಗಿರ್ತದೆ. ಅವರು ಪ್ರಯತ್ನ ಪಟ್ಟರೆ ಏನನ್ನಾದರೂ ಸಾಧನೆ ಮಾಡ್ಬೋದು, ಯಾವುದು ಕೈಯಲ್ಲಿ ಆಗದ ಅನ್ನೋದಿಲ್ಲ. ಪುರುಷ ಪ್ರಯತ್ನಕ್ಕೆ ದೇವರ ಸಹಾಯ ಇದ್ದರೆ ಸರ್ವಂ ನಿಮ್ಮ ಕೆಲಸಗಳು ಪ್ರತಿಯೊಂದು ಆಗ್ತದೆ, ಯಾವುದು ಆಗೋದಿಲ್ಲ ಅನ್ನುವಂಥದ್ದಿಲ್ಲ. ಅಂಥ ಪ್ರಯತ್ನಶೀಲರಾಗಿದ್ದೀರಿ ನೀವೆಲ್ಲ ಕೆಲಸದಲ್ಲೂ ಕೂಡ ನೀವು ತುಂಬ ಚುರುಕಾಗಿರ್ತೀರಿ, ನಿಮಗೆ ಒಳ್ಳೆಯದಾಗ್ತದೆ. ಅದರ ಜೊತೆಗೆ ನಿಮಗೆ ಕೆಲವೊಂದಷ್ಟು ಸಮಸ್ಯೆಗಳಿರ್ತದೆ, ಕೆಲಸದಲ್ಲಿ ಅಡಚಣೆ ಇದೆ, ಸ್ವಲ್ಪ ಮಟ್ಟಿಗೆ ಅಡಚಣೆ ಇರ್ತದೆ, ಇಲ್ಲ ಅಂತ ಹೇಳಲ್ಲ, ಎಲ್ಲ ನಿರ್ಗ್ರಹ ಆಗೋದಿಲ್ಲ. ಕೆಲವೊಂದಷ್ಟು ಸಣ್ಣ ಪುಟ್ಟ ಅಡಚಣೆಗಳಿರ್ತದೆ, ಆರ್ಥಿಕ ಸಮಸ್ಯೆ ಸಂಕಷ್ಟ ಇರ್ತದೆ, ಕೆಲವು ಜನಗಳಿಂದ ತೊಂದರೆ, ಬಂಧುಗಳಿಂದ ತೊಂದರೆ, ಮನೆಯಿಂದ ತೊಂದರೆ, ಸಣ್ಣ ಪುಟ್ಟದಿರ್ತವೆ, ಎಲ್ಲ ಸರಿ ಮಾಡ್ಕೊಂಡು ಹೋಗಿ. ದಾಂಪತ್ಯದಲ್ಲಿ ಸಮಸ್ಯೆ ಇರ್ತದೆ, ಅದನ್ನು ಸರಿ ಮಾಡ್ಕೊಂಡು ಕೂತ್ಕೊಂಡು ಮಾತಾಡ್ಕೊಳ್ಳಿ. ಕೋರ್ಟು ಕಚೇರಿ ವ್ಯಾಜ್ಯ ವ್ಯವಹಾರ, ಆಸ್ತಿ ವಿಚಾರದಲ್ಲಿ ಬರೋ ಸಾಧ್ಯತೆ ಇದೆ, ಪಿತ್ರಾರ್ಜಿತ ಆಸ್ತಿ ವಿಚಾರ ಬರೋ ಸಾಧ್ಯತೆ ಇದೆ, ಅದಕ್ಕೂ ಸ್ವಲ್ಪ ಗಮನವಹಿಸಿಕೊಂಡು ಭಾಳ ಹುಷಾರಾಗಿ ನೀವು ಮಾಡೋದ್ರಿಂದ ಅಲ್ಲೂ ಕೂಡ ನಿಮಗೆ ಅನುಕೂಲ ಆಗುತ್ತೆ.
ಮತ್ತು ಉದ್ಯೋಗದಲ್ಲಿ ಯಶಸ್ಸು, ಉದ್ಯೋಗದಲ್ಲಿ ನಿಮಗೆ ಸಿಗಬೇಕು, ಏನೋ ಪ್ರಮೋಷನ್ ಸಿಗಬೇಕು. ಪ್ರಮೋಷನ್ ಯಾಕೆ ಸಿಗ್ತಾ ಇಲ್ಲ? ಈಗ ಸಿಗ್ತಾ ಇಲ್ಲ. ಈಗ ಈ ವರ್ಷದ ಉತ್ತರಾರ್ಧದಲ್ಲಿ ನಿಮಗೆ ಪ್ರಮೋಷನ್ನು ಕೂಡ ಸಿಗುವಂಥ ಯೋಗ ಇದೆ. ಹಾಗಾಗಿ ಅದರಲ್ಲೂ ಪ್ರಮೋಷನ್ನು ನಿರೀಕ್ಷೆ ಇಟ್ಕೋಬಹುದು. ಅದು ನಿಮ್ಮ ಪ್ರಯತ್ನ ಮುಖ್ಯವಾದದ್ದು. ಎರಡನೇ, ನಿಮ್ಮ ಜಾತಕವು ಕೂಡ ಅದಕ್ಕೆ ಪೂರಕವಾಗಿ ಇರಬೇಕಾಗ್ತದೆ. ಹೀಗೆ ಅದು ಕೂಡ ಅನುಕೂಲ ಆಗುತ್ತೆ. ಮತ್ತು ಖರ್ಚು ಸಿಕ್ಕಾಪಟ್ಟೆ ಆಗಿಬಿಡುತ್ತೆ, ಖರ್ಚು ದುಡ್ಡೇ ನಿಲ್ಲಲ್ಲ, ಸಿಕ್ಕಾಪಟ್ಟೆ ಖರ್ಚಾಗಿದೆ, EMI ಕಟ್ಟಬೇಕು, ಏನೋ ಕಷ್ಟ ಇದೆ, ಸಮಸ್ಯೆ ಇದೆ, ಸಾಲ ಮಾಡ್ಕೊಂಡಿದ್ದೀನಿ, ಇದೆಲ್ಲ ಸಮಸ್ಯೆ ಇದೆ. ಎಲ್ಲರ ಮಧ್ಯದಲ್ಲಿ ನೀವು ಧೈರ್ಯವಾಗಿ ಮುಂದೆ ಹೋಗ್ಬೋದು. ನಿಮಗೆ ದೈವಾನುಗ್ರಹ ಪ್ರಾಪ್ತಿಯಾಗ್ತದೆ. ಈ ವರ್ಷ ಉತ್ತರಾರ್ಧದಲ್ಲಿ ಎಲ್ಲ ರೀತಿಯ ಕೆಲಸ ಕಾರ್ಯ ಪ್ರತಿಯೊಂದು ನಿಮಗೆ ನೆರವೇರ್ತದೆ. ಮತ್ತು ಶುಭ ಕಾರ್ಯಗಳು ಮನೆಯಲ್ಲಿ ಆಗ್ತದೆ ಅಂತ ಹೇಳಬೇಕು. ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ ಒಳ್ಳೆಯ ಯೋಗ ಫಲ ಇರ್ತದೆ. ಮತ್ತು ನ್ಯಾಯವಾದಿಗಳಿಗೆ, ಮತ್ತು ವ್ಯಾಪಾರ ವಾಣಿಜ್ಯ ವ್ಯಾಪಾರವನ್ನು ಮಾಡ್ತಕ್ಕಂಥವರಿಗೆ, ಲೇವಾಲೇವಿ ಬ್ಯಾಂಕಿಂಗ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ, ಆ ಸಂಘ ಸಂಸ್ಥೆಗಳಿಗೆ ಒಳ್ಳೆಯ ಒಂದು ಅನುಕೂಲ ಇರುತ್ತೆ ಅಂತ ನಾವು ಹೇಳಬೇಕಾಗಿದೆ. ವೈದ್ಯರಿಗೆ ಅನುಕೂಲ ಇದೆ ಅಂತ ನಾವು ಹೇಳಬೇಕಾಗಿದೆ. ಮತ್ತು ಈ ಚಲನಚಿತ್ರಗಳಲ್ಲಿರ್ತಕ್ಕಂಥವ್ರು ಮತ್ತು ಮೀಡಿಯಾದಲ್ಲಿರ್ತಕ್ಕಂಥವ್ರು ಒಳ್ಳೆ ರೀತಿಯ ಅನುಕೂಲ, ಶುಭಫಲಗಳು ಪ್ರಾಪ್ತಿಯಾಗುತ್ತೆ. ಅವ್ರಿಗೂ ರೀತಿಯ ಎಲ್ಲ ರೀತಿಯ ಒಳ್ಳೆಯದಾಗ್ತದೆ. ಅವರಿಗೆ ಎಲ್ಲ ರೀತಿಯ ಈ ವರ್ಷದ ಉತ್ತರಾರ್ಧದಲ್ಲಿ, ಪೂರ್ವಾರ್ಧಕ್ಕೆ ಉತ್ತರಾರ್ಧದಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಗಳಿಸುವಂಥ ಯೋಗ ಮತ್ತು ಅವರಿಗೆ ಪ್ರಮೋಷನ್ ಸಿಗುವಂಥ ಯೋಗಗಳು ಕೂಡ ಅವರಿಗೆಲ್ಲ ಇದೆ ಅಂತ ನಾವು ಹೇಳಬೇಕು. ಆ ರೀತಿಯಲ್ಲಿ ಅನುಕೂಲ ಆಗುತ್ತೆ ಖಂಡಿತವಾಗಿಯೂ. ಈ ಒಂದು ತುಲಾರಾಶಿಯಲ್ಲಿರ್ತಕ್ಕಂಥ ಪ್ರಯತ್ನ ಭಾಳ ಮುಖ್ಯ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ದೇವರ ಸಹಾಯ ಅದು ಕೂಡ ಈ ವರ್ಷದ ಉತ್ತರಾರ್ಧದಲ್ಲಿ ಬರುತ್ತೆ. ಹಾಗೆ ಒಂದು ವೇಳೆ ಈ ಒಂದು ತುಲಾರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರಾದರೂ ಕಷ್ಟದಲ್ಲಿ, ಕಾರ್ಪಣ್ಯದಲ್ಲಿ, ತೊಂದರೆಯಲ್ಲಿ ಸಿಕ್ಕಾಕೊಂಡವ್ರು ಇದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರವನ್ನು ಚಿಕ್ಕದಾಗಿ ಮಾಡಿಕೊಂಡ್ರೆ ಸಾಕು, ಎಲ್ಲ ಕಷ್ಟ ಪರಿಹಾರ ಆಗ್ತದೆ. ಹತ್ತಿರಲಿರ್ತಕ್ಕಂಥ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಶುಕ್ರವಾರ ದಿವಸ 9 ವಾರಗಳ ಕಾಲ ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟ ಪರಿಹಾರ ಹೊಂದಿ ಸುಖ, ಸಮೃದ್ಧಿ, ಶಾಂತಿ, ವಸ್ತುವಾಹನ, ಧನಕನಕ, ಐಶ್ವರ್ಯ ಎಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ಇರುತ್ತೆ. ಶುಭವಾಗಲಿ.